ಯಶಸ್ವಿಯಾಗಿ ಜರುಗಿದ ಸ್ಟಾರ್ ಕನ್ನಡ ನ್ಯೂಸ್ twenty four into seven ಸುದ್ದಿವಾಹಿನಿಯ ವಾರ್ಷಿಕೋತ್ಸವ ಸಮಾರಂಭ. ನಗರದಲ್ಲಿ ಕಳೆದ ರವಿವಾರದಂದು ಕನ್ನಡ ಭವನದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ರವಿಕುಮಾರ್ ಬಡಿಗೇರವರ ಸಾರಥ್ಯದ Star Kannada News twenty four into seven ಸುದ್ದಿವಾಹಿನಿಯ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಫಜಲಾಪುರದ ಶ್ರೀ ಪರಮ ಪೂಜ್ಯ ಬ್ರಹ್ಮಾನಂದ ಸ್ವಾಮಿಗಳು ವಹಿಸಿಕೊಂಡರು. ಸಸಿಗೆ ನೀರು ಹಾಕುವುದರ ಮೂಲಕ ಕರ್ನಾಟಕ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪ ಎಸ್ ಜಮಾದರ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ದತ್ತಾತ್ರೇಯ ವಿಶ್ವಕರ್ಮ ಸಾಹಿತಿಗಳು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಭಾಷಣಕಾರರಾಗಿ ಮಲ್ಲಿಕಾರ್ಜುನ ಪಗಡೆ ಅವರು ಸಂಕ್ಷಿಪ್ತವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಹಲವು ಗಣ್ಯರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಅಚ್ಚುಕಟ್ಟಾಗಿ ರವಿ ಗುಂಡುಗುರ್ತಿ ಅವರು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಲ್ಲಿಕಾರ್ಜುನ್ ಪಗಡೆ ಅವರ ಸಾರಥ್ಯದ ಕಲ್ಯಾಣ ಜ್ಯೋತಿ ಪ್ರಾದೇಶಿಕ ಕನ್ನಡ ದಿನಪತ್ರಿಕೆಯ ನೂತನ ಪತ್ರಿಕೆಗಳನ್ನು ಬಿಡುಗಡೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಖಲೀದ್ ಜಗೀರದಾರ್, ಶ್ರೀಮಂತ ಬಿರಾದರ, ಶಂಕರ್ ಮ್ಯಾಕೇರಿ, ಮಹಂತೇಶ್ ಬಡಿಗೇರ, ಸಂಜೀವಕುಮಾರ ಉಕ್ಕಲಿ, ರಾಜಶೇಖರ ಮಾತೋಳಿ, ಭೀಮಶಾ ಖನ್ನಾ, ಸುರೇಶ್ ತಿಂಬಶೆಟ್ಟಿ, ದಶರಥ್ ಯಾದವ್, ರಮೇಶ್ ಬಡಿಗೇರ, ಮಹೇಶ್ ವಿಶ್ವಕರ್ಮ, ಮಂಜುನಾಥ ನಾಯಗೋಡಿ, ಸೋಮು ನಾಯಗೋಡಿ, ಉಮೇಶ್ ಅಚ್ಚಲೇರಿ, ಚನ್ನು ಹಿಂಚಗೇರಿ, ವಿಠಲ್, ಪವನ್ ಕುಲಕರ್ಣಿ, ಹನುಮಂತ ಜಾಂಬಾರ್, ಅಮೃತಹಳ್ಳಿ, ಬಸವರಾಜ್ ಪತ್ತರ್, ನಿಂಗರಾಜ ಕೊಟ್ಟನಾಳ, ಈರಣ್ಣ ಸುತಾರ್, ಯಲ್ಲಪ್ಪ ದೊಡ್ಮನಿ, ಸೈಪನ್ ಅಳ್ಳಂಗಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ ಅಫಜಲಪುರ.
ಕಾನೂನಾತ್ಮಕವಾಗಿ ಹೀಗೆ ಹಲವಾರು ಸುದ್ದಿಗಳನ್ನ ಪ್ರಸಾರ ಮಾಡುವ ಮೂಲಕ ಇವತ್ತು ಎರಡನೇ ವರ್ಷ ಮುಗಿಸಿ ಮೂರನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕಾರಣಕರ್ತರು ಯಾರಪ್ಪ ಅಂದ್ರೆ ಈ ಚಾನೆಲ್ ನ ವೀಕ್ಷಕರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ವೀಕ್ಷಕರಿಂದಾನೇ ಈ ಚಾನೆಲ್ ನಡೆಯುತ್ತದೆ. ಯಾಕಂದ್ರೆ ವೀಕ್ಷಕರೇ ಇರದೇ ಇದ್ರೆ ಈ ಚಾನೆಲ್ ಮುಂದುವರಿಸ್ಕೊಂಡು ಹೋಗುವುದಕ್ಕೆ ತುಂಬಾ ಕಷ್ಟ ಆಗ್ತದೆ. ಆ, ಈ ಈಗ ವೇದಿಕೆ ಮೇಲಿರುವಂತಹ ಅತಿಥಿಗಳು ಆಗಿರ್ಬೋದು ಮತ್ತು ಪೂಜ್ಯರಾಗಿರ್ಬೋದು, ಈ ಒಂದು ನಮ್ಮ ಸುದ್ದಿವಾಹಿನಿಗೆ ಯಾವುದೇ ರೀತಿಯಾಗಿ ಬೆಂಬಲವಾಗಿ ನಮ್ಗೆ ಸಹಾಯ ಮಾಡೋ ಮಾಡೋದಾಗಿರ್ಬೋದು, ಸಹಕಾರ ಮಾಡೋದಾಗಿರ್ಬೋದು, ನಾವು ಎಲ್ಲಾದರೂ ತಪ್ಪು ಮಾಡಿದಾಗ ತಿದ್ದಿ ಹೇಳುವಂತ ಕೆಲಸಗಳನ್ನ ಮಾಡೋದಾಗಿರ್ಬೋದು, ಹೀಗೆ ಹಲವಾರು ವಿಷಯಗಳಲ್ಲಿ ನಮಗೆ ಸಹಪಾಠಿಗಳಾಗಿ ಇವತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಈ ನಮಗೆ ಸಾಕ್ಷಿಯಾಗಿ ಕಾಣ್ತಾರೆ.
ಸುಮಾರು ಇನ್ನೂ ಇದ್ರ ಬಗ್ಗೆ ಅಷ್ಟೊಂದು ಅರಿವು ಇಲ್ಲಾರ್ದಂಥ ಆ ಸಂದರ್ಭದಲ್ಲಿ ಕೂಡ ಅವರು ಸತ್ಯದ ಶೋಧನೆಯಂತೆ ವಿಷಯಗಳನ್ನ ಸಂಗ್ರಹ ಮಾಡಿ ಸುದ್ದಿಗಳನ್ನ ಮಾಡೋದ್ರಲ್ಲಿ ಬಹಳ ಯಶಸ್ವಿಯಾದಂಥ ಯುವ ಆ, ಒಬ್ಬ ಸಂಪಾದಕ.
ಬಹಳಷ್ಟು ನಾವು ನೋಡ್ತಾ ಇದ್ದೀವಿ. ಇವತ್ತು ಅಫ್ಜಲ್ಪುರ್ ಅವ್ರು ಕೂಡ ಅಫ್ಜಲ್ಪುರದವ್ರೆ, ನಾವು ಅಫ್ಜಲ್ಪುರದವ್ರೆ. ಆದ್ರೆ ನಮ್ಮಲ್ಲಿ ಏನು ತಾಲೂಕು ಮಟ್ಟದ ಇರುವಂತ ಸುದ್ದಿಗಳನ್ನ ತಿಳಿಸುವಂತ ಪ್ರಯತ್ನ ಮಾಡ್ ಮಾಡ್ತಾ ಇವತ್ತು ಅವರು ಒಂದು ಆ, ಸಂಪಾದಕರಾಗಿದ್ದಾರೆ. ಇವತ್ತು ಬಹಳ ಒಂದು ಹೆಮ್ಮೆಯ ವಿಷಯ, ಇಂಥ ಒಬ್ಬ ಯುವ ಆ, ಏನು ಪತ್ರಿಕಾ ಮಾಧ್ಯಮದಿಂದ ಇವತ್ತು ಈ ಒಂದು ಸುದ್ದಿ ಮಾಧ್ಯಮದಿಂದ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಇವತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಸ್ಟಾರ್ ಕನ್ನಡ ನ್ಯೂಸ್ ಇವತ್ತು ನೋಡುವಂತ ಒಂದು ಸಂದರ್ಭ ಬಂದೇ ಬರ್ತದೆ. ಇವತ್ತು ರಾಜ್ಯಾದ್ಯಂತ ಇವರ ಒಂದು ಹೆಸರು ಕೂಡ ಆಗ್ತದೆ. ಯಾಕಂದ್ರೆ ಅವ್ರ ಬಳಿ ಇರುವಂತ ಸ್ಥಳ ಇದು.
ಯಾಕಂದ್ರೆ ಒಬ್ಬ ಅಫ್ಜಲ್ಪುರದ ರವಿ ಬಂದ್ ಕೇಸಿಂದ ಗುಲ್ಬರ್ಗಾದಾಗ ದೊಡ್ಡ ಮಟ್ಟದ ಸ್ಟಾರ್ ಕನ್ನಡ ಚಾನಲ್ ನಡೆಸೋದಂತಂದ್ರೆ ಬಹಳ ಕಷ್ಟದ ಕೆಲಸ. ಅದ್ರಾಗ ಅದ್ರಾಗ ಈ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳ ಚಾನಲ್ಗಳ ಮುಂದೆ ಈ ನಮ್ಮ ಚಾನಲ್ ನಡೀತಂತ ಅದು ದೊಡ್ಡ ಕೆಲಸ. ಹಂಗಾಗಿ ನನಗೆ ರವಿ ಫೋನ್ ಮಾಡಿ ಹೇಳೋದು, ಸರ್ ನಿಮಗೆ ಸನ್ಮಾನ ಇಟ್ಕೊಂಡಿದ್ದೇವ್ರಿ ಅಂತಂದ್ರೆ, ಮತ್ತು ಹಿರಿಯ ಹೋರಾಟಗಾರರು ಅಂತೇಳಿ ಅದಾದ್ರು. ನಾನು ಯಾಕೋ ನನ್ನ ಅವಶ್ಯಕತೆ ಮುಗೀತೇನೋ ಅನ್ನೋಂಥ ಅನುಮಾನ ಬಂತು. ಯಾಕಂದ್ರೆ ನಾ ಇದು ಎರಡನೇ ಸನ್ಮಾನ. ಮೊದಲನೇ ಸನ್ಮಾನ ನಮ್ಮ ಮಲ್ಲಿಕಾರ್ಜುನ ಪಗಡೆಯವ್ರು ಮಾಡಿದ್ರು ನಮ್ಗೆ ಆಳಂದಾಗ. ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ. ಸನ್ಮಾನ ಅಂದಾಗೆ ನಮ್ಮಂತವ್ರಿಗೆ ಕರೆಯೋದು ಭಾಳ ಕಮ್ಮ. ಯಾಕಂತಂದ್ರೆ ನಾವು ಸೀದಾ ಸೀದಾ ಹೋರಾಟ ಮಾಡೋರು. ಮತ್ತೆ ಇನ್ನೊಂದೇನಂದ್ರೆ ಸನ್ಮಾನ ಅಂತಂದ್ರೆ ಅವ್ರು ಒಂದಿಷ್ಟು ದೇಣಿ ಕೊಡೋದು ಒಂದು ದೊಡ್ಡ ಇದನ್ನೇ, ಇದ್ರೆ ನಿಮ್ಗೆ ದೇಣಿ ಕೊಡ್ತೀವಿ ಅಂತ. ಒಬ್ಬರು ಧಾರವಾಡದವ್ರು ನನಗೆ ಸನ್ಮಾನ ಹಾಕಿದ್ರು. ಆಗಿದ್ರು ಧಾರವಾಡ ಬರ್ಬೇಕ್ರಿ ಅಂದ, ಇಲ್ರಿ ನಮ್ಮ ಬಚ್ ಖರ್ಚ ಭಾಳ ಪ್ರಾಬ್ಲಮ್ ಆತ ಸರ್, ನೀವು ಸನ್ಮಾನ ಯಾರಿಗೆ ಯಾರಿಗೆ ಮಾಡ್ತೀರಿ? ನಮ್ಮ ಅಫ್ಜಲ್ಪುರದವ್ರಿಗೆ ಸುಮಾರು ಹದಿನೆಂಟು ಮಂದಿಗೆ ಹಾಕಿದ್ರು.
ನಮ್ಮ ಆತ್ಮೀಯ ಸಹೋದರರು ಅಂತ ಹೇಳ್ಬೋದು, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ರವಿ ಬಡಗೇರವರ ಸಾರಥ್ಯದ Star Kannada News twenty four into seven ಎರಡನೇ ವರ್ಷವನ್ನ ಮುಗಿಸಿ ಮೂರನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದೆ. ಅವರ ಒಂದು ಸಾರಥ್ಯದಲ್ಲಿ ನಿರಂತರವಾಗಿ ಎರಡು ವರ್ಷಗಳಿಂದ ಅವರು ಸಮಾಜದ ಆಗು ಹೋಗುಗಳನ್ನ, ಸಮಾಜದಲ್ಲಿ ಆಗ್ತಾ ಇರತಕ್ಕಂಥ ಒಳ್ಳೆಯ ವಿಚಾರಗಳು, ಕೆಟ್ಟ ವಿಚಾರಗಳು, ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮುಟ್ಟಿಸತಕ್ಕಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ವಿಚಾರ. ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಸಾಕಷ್ಟು ಎತ್ತರ ಮಟ್ಟಕ್ಕೆ ಸುದ್ದಿ ಸುದ್ದಿವಾಹಿನಿಯನ್ನು ತೆಗೆದುಕೊಂಡು ಹೋಗಿ, ಜೊತೆಗೆ ತಮ್ಮ ವ್ಯಕ್ತಿತ್ವವನ್ನು ಕೂಡ ಇನ್ನಷ್ಟು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾರೆ. ನನ್ನ ಭಾಷಣದ ಅವಧಿ ಕೇವಲ ಹತ್ತು ನಿಮಿಷ, ಹತ್ತು ನಿಮಿಷದಲ್ಲಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾರೆ. ಪತ್ರಕರ್ತರೇ ಪತ್ರಕರ್ತರಂದ್ರೆ ಯಾರು ಇದನ್ನ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ನನ್ನ ವಿಚಾರದಲ್ಲಿ ಪತ್ರಕರ್ತರು ಅಂದ್ರೆ ಒಂದು ರೀತಿಯಲ್ಲಿ ಅವರು ಕೂಡ ಯೋಗಿಗಳೇ.
ಯೋಗಿಗಳು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ತನ್ನ ಮನೆ ಮಠವನ್ನ ಬಿಟ್ಟು ಸಮಾಜದ ಉದ್ಧಾರಕ್ಕಾಗಿ, ಸಾರ್ವಜನಿಕ ಸಾರ್ವಜನಿಕರ ಉದ್ಧಾರಕ್ಕಾಗಿ ಮಠದಲ್ಲಿ ಸೇರ್ಕೊಳ್ತಾರೆ. ಹಾಗೆ ಅವರು ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗೆ ನಾವು ಪತ್ರಕರ್ತರಾಗಿರ್ತಕ್ಕಂಥವ್ರು ಏನ್ ಮಾಡ್ತೀವಿಪ್ಪ ಅಂತ ಕೇಳಿದ್ರೆ, ಸಮಾಜ.